ಇಲ್ಲ ಅಂತ ಹೇಳಿ ತೋರ್ಸ್ಕೊಡು.
ಯಪ್ಪ, ನಾ ಹೇಳ್ತಾನ, ಮಾತಾಡ್ತಾನ ಕೇಳ.
ನೀ ಯಪ್ಪ ನೀ ಸುಮ್ಕೊಂಡ್ರು.
ನೀ ಎಷ್ಟು ಶಾಣೆ ಅದೀನಿ, ಎಷ್ಟು ಪಂಡಿತ ನನಗ್ ಗೊತ್ತದ.
ಪಾರ್ವತಿ ದೇವಿ ನೀ ಎರಡು ಸೇಣಿ ಅಂತ ನಮಗ ಗೊತ್ತದ.
ಮೊದಲು ಸಂಘ ಮಾಡ್ಬೇಕು, ಆಮೇಲೆ ನೀನು ಭಕ್ತಿ.
ಪಾರ್ವತಿ ದೇವಿ ಏನಂದಾಳ?
ಸಂಘ ಮಾಡ್ಲಾರ್ದ ಭಕ್ತಿ ಯಾವ್ದಾರ ತೋರ್ಸ ಗಂಡ ಹೆಂಡ್ರಿಗೆ ಅದು ತೋರ್ಸುದು ನೀ.
ಏ ಪಾರ್ವತಿ ದೇವಿ ಏನಂದಾಳ? ಮಾಳಪ್ಪ ನಿನ್ನ ಭಕ್ತಿ ಮೆಚ್ಚಿ. ದಾರು ಯಾಕೆ ಕುಡಿದ್ರಿ? ನೀವು ಯಾಕೆ ಕುಡಿದ್ರಿ ಅಂದ್ರೆ ನಿಮ್ ಟೆನ್ಷನ್ ಇರ್ತಾವ. ನಿಮ್ ನಿಮ್ ಮನಿ ಪ್ರಪಂಚ ನಮ್ಗೇನ್ ಗೊತ್ತಾಗ ಯಾರು? ಹ? ಇಲ್ಲ, ಅವ್ರ ಪ್ರಪಂಚ ಅವ್ರು ಅವ್ರದ್ದು ಟೆನ್ಷನ್ ಇರ್ತಾವ, ಅವ್ರಿಗೆ ಒಂದ್ ಮೈ ಮ್ಯಾಗ ಬಿದ್ದಿರ್ತದ. ಕೆಲವ್ರು ಮಜಾಕಾಯಿ ಕುಡಿತಿರ್ತಾರ, ಕೆಲವರು ಸಂಸಾರ ಜಂಜಾಟದಿಂದ ಕುಡಿತಿರ್ತಾರ.
ಹೌದೌದು
ಹಾ, ಬರಬರ. ಹಾ, ಯಾಕಂತ ಕೇಳಿದ್ರೆ ಕಲಿಯುಗದಾಗ ನಡೆದಿದೆ ಇದು ನಿಜವಾಗಿರ್ತಕ್ಕಂಥ ಘಟನೆ. ಅದು ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕದೊಳಗ ಆ ರಿಯಲ್ ಆಗಿ ನಡೆದಿರ್ತಕ್ಕಂಥ ಘಟನೆಯನ್ನ ನಮ್ಮ ಶಿವರಾಯ ಮಾಸ್ತರ್ ಅವರು ಪದ್ಯ ರೂಪಾಂತರ ಗದ್ಯ ರೂಪಾಂತರ ಪ್ರತಿಪಾದನೆ ಮಾಡ್ಯಾರ.
ಹೌದು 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 ಬರ್ದಾರು ಬರ್ದಾರು.
ಅವ್ರು ನಾನೇನು ಕೈಗಂಟ ಹಾಕಿ ಆಡ್ಲಕತ್ತಿಲ್ಲ.
ಹೌದು ಹೌದು
ನಾನು ನಿಜವಾಗಿ ನಡೆದಿರ್ತಕ್ಕಂಥದ್ದು ಒಂದು ಟಿವಿನಾಗ ಬಂದಿರತಕ್ಕಂಥ ವಿಷಯ ಐತಿ, ಒಂದು ಪೇಪರ್ದಾಗ ಬಂದಿರತಕ್ಕಂಥ ವಿಷಯ.
ಏ ಹೌದು ಐತಿ.
ಅದೇ ಆ ರಚನೆ ಮಾಡಿ ನಮ್ ಕೈಯ ಕೊಟ್ಟಾರ.
ಹೌದು ಹೌದು ಹಾ ಏನ್ ಹೇಳ್ಯಾರಿ?
ನಾವು ಹಾಡ್ಲಕತ್ತೀವಿ, ನಾವು ಕಲಾವಿದ್ರ ಅಷ್ಟೇ. ಅವ್ರು ಹೇಳಿದ್ರು ಸೋಮ ಮಾಸ್ತರ್ ಅವರು, ಏ ಪುಂಡ್ಲಿಕ್ ಮಾಸ್ತರ್, ಏ ಪುಂಡ್ಲಿಕಣ್ಣ, ಏ ಅಳವ್ರಿಗಿನ್ನೂ ಕಲಾವಿದರತ್ತಾರ ಹ್ಮ್
ಹಾ ಇದೇನ್? ಹಾ ಉಲ್ಲೇಖ. ಹೌದು, ನಿನ್ ತಲೆಯಾದೇನು ಒಲಿ ಆಗದಾರ್ರಿಪ್ಪ ಅವರು.
ಅಂದಾರ ಅವರು.
ಹ್ಞೂ
ಮಾಸ್ತರ ನಂದು తెలిಯದು ಒಲಿಯದು ಅದು ಬಿಡು ವಿಷಯ, ಆ ನಿಂದು ಮಾತ್ರ ತೆಲಿನೇ ಅದ, ನಿಂದು ತೆಲಿನೇ ಅದ, ಹಾ ತೆಲಿ ಅದ.
ಹಾ ಹೌದು, ತಲೆನೇ ಪಕ್ಕ ತಲೆನೇ. ಹೇ ಹೌದು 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 ಅಲ್ಲ
ನೀ ದೊಡ್ಡ ಶಾಣೆ ಇದೆಯಪ್ಪ, ನೀ ದೊಡ್ಡ ಕಲಾವಿದೆಯಪ್ಪ. ಖರೆ ನಾನ್ ನಿನ್ನಷ್ಟೇನ ಅಲ್ಲ, ಖರೆ ನಿನ್ನಷ್ಟ ಅಲ್ಲ ಅಂದ್ರೂ ಕೂಡ ನನಗೆ ಇಲ್ಲಿ ತನ ಎರಡ್ ನೂರು ಕಿಲೋಮೀಟರ್ ದೂರದಿಂದ ತರ್ಸ್ಯಾರ ಅಂದ್ರ ಮತ್ತ ಅವ್ರಿಗೂ ತೆಲಿ ಇಲ್ಲತಿ.
ಹೌದು ಹೇ ಹೇ ಹಂಗ ಅನ್ಬ್ಯಾಡ್ರಿ ಮತ್ತ.
ಹಾ ಇಲ್ಲ, ನೀ ಅಂದಂಗೈತಿ.
ಹಾ ಹೌದು
ನಾನು ಎರಡ್ನೂರು ಕಿಲೋಮೀಟರ್ ದಿಂದ ನನಗೆ ದೂರದಿಂದ ಕರೆಸ್ತಾರಂದ್ರ ಮತ್ತೆ ಇವ್ರು ಕೂತವ್ರಿಗೂ ತೆಲಿ ಇಲ್ಲತಿ.
ಹೆಂಗತ್ರಿ? ಏನು ಸುದ್ದಿ?
ಹೇಳಿದ್ರು ಅವರು.
ಏನತ್ತ?
ಮಾಳಿಂಗರಾಯ ಶಿರಡೋಣ ಮಠದೊಳಗ ಗುರುವಿನ ಭಕ್ತಿ ಮಾಡ್ಯಾನ ಅಂದ ಕೂಡಲೇ ಹೇಳಿದ್ರು ಅವರು, ಏ ಪುಂಡ್ಲಿಕಣ್ಣ, ಮಾಳಿಂಗರಾಯ ಗುರುವಿನ ಭಕ್ತಿ ಮಾಡ್ಯಾನ, ಸೇವೆ ಮಾಡ್ಯಾನ, ಸಂಘ ಮಾಡ್ಯಾನ ಅಂತ.
ಹಾ ಹೌದು ಏನ್ ಹೇಳಿದ್ರು? ಹಾ ಹೌದಾ?
ನೀ ಶಾಣೆ ಇದೆ ಅಂದ್ರ ಮತ್ ನನ್ನ ಭಕ್ತಿ ಅದ್ರಾಗ ಯಾಕೆ ತಗೊಂಡಿ ನೀನು?
ಹಾ ಬಿಡ್ಬೇಕಾಗಿತ್ತು ಭಕ್ತಿ.
ಭಕ್ತಿ ಬಿಟ್ಟು ಬೆಳೆಸ್ಬೇಕಾಗಿತ್ತು.
ಹಾ
ಭಕ್ತಿ ಮಾಡ್ಯಾನ, ಸೇವೆ ಮಾಡ್ಯಾನ, ಸಂಘ ಮಾಡ್ಯಾನ ಅಂತ.
ಅದು ಮಾತ್ರ ಲಾಸ್ಟಿಗೆ ಸಂಗತ.
ಸಂಘ ಆ ನೋಡು, ಸಂಘ ಭಕ್ತಿ ಎರಡು ಕೂಡಿ ಅದಾವಪ್ಪ.
ಹಾ ಹಾ ಹೌದು ಹಾ ಹೌದಾ?
ಕೂದಲು ಎಳೆಯಟ್ಟು ಫರಕ್ ಆಯ್ತಂದ್ರ ಎರಡು ಕೂಡ್ತಾವ.
ಆಗಲೇ ಹೇಳ ನಾವು ಇದಕ್ಕ.
ಅಗಳ ಹೇಳಿ ನಾನು, ನೀ ಏನರೇ ನೀ ದೊಡ್ಡ ಶಾಣತನ ತೋರ್ಸಕ್ ಹೋಗ್ಬೇಡ.
ಹಾ ಹೌದು
ಆ ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಶಕ್ತಿ ಅಂತ ಹೇಳ್ಯಾರ.
ಹೌದು ಹೌದು ಹಾ
ಖರೆ ಸಂಘದಿಂದ ಅಂತೇಳಿ ಏನು ಹೇಳಿಲ್ಲ.
ಹೇಳಿಲ್ಲ.
ಅಗಳೇ ಅವರು ರಾಗ ಮಾಡಿ ಹೇಳಿದ್ರ ಅಣ್ಣವರು.
ಏನ್ ಹೇಳಿದ್ರು?
ಆ ಗುರುವಿನಿಂದಲೇ ಭಕ್ತಿ ಅಂತ ಹೇಳ್ಯಾರ ಅವ್ರು. ಹಾ, ಭಕ್ತಿನೇ ಕಾರಣದ. ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ, ಜಗತ್ತಿನೊಳಗ ಭಕ್ತಿ ಅನ್ನೋದೇ ಶ್ರೇಷ್ಠ ಐತಿ.
ಹೌದು.
ನಾ ಹೇಳದ ಅಗಳ ಏನ್ ಹೇಳದ ಕೇಳಿದ್ರ, ವಾಲೆ ಕೋಳಿಗೆ ಆ ಸಂಘ ದಿಂಡಿ ಅವನಿಗೆ ಪಾಪ ಬಂದಿತ್ತು.
ಹಾ. ಏನ್ರಿ? ಹೌದು.
ನೋಡು, ಅವ ಹೆಂಡ್ರ ಮಕ್ಕಳದಾಗಿದ್ದಂದ್ರ ಅದು ಸಂಘದೇ ಸಂಘನೇ ಕಾರಣ ಅದು.
ಹೌದು.
ಅವ ಸಂಘದಾಗಿದ್ದಂಗೆ ಒಬ್ರು ಒಬ್ರಿದ್ರಂದ್ರ ಅದು ಭಕ್ತಿ, ಮತ್ತೇನು ಇಬ್ರು ಮೂರು ಮಂದಿ ಹೆಂಡ್ರು ಮಕ್ಕಳಿದ್ರಂದ್ರ ಅವ ಸಂಘದಾಗ ಇದ್ದಂಗೆ.
ಹಾ. ಹಾ. ಹೆಂಡ್ರು ಮಕ್ಕಳದು ಬಿಡ್ರತ್ತ, ಬರೇ ಸತ್ಸಂಗದಾಗಿದ್ದು ಹೇಳ್ರತ್ತ.
ಸತ್ಸಂಗದಾಗ ಇದ್ದಿದ್ದು ಹೇಳುತ್ತಾ.
ಹ್ಮ್.
ಮತ್ತ ನಾರದ ಮಹರ್ಷಿಗಳಿಗೆ ಹೆಂಡ್ರಿಲ್ಲ, ಆ ರಾಮಗೆ ಹೆಂಡ್ರಿಲ್ಲ, ಬೀರಪ್ಪಗೆ ಹೆಂಡ್ರಿಲ್ಲ, ಮಾಳಪ್ಪಗೆ ಹೆಂಡ್ತಿಲ್ಲ, ಅಮೋಘಸಿದ್ದಿಗೆ ಹೆಂಡ್ತಿಲ್ಲ, ನಿನಗೆ ಹೆಂಡ್ತಿಲ್ಲ.
ಮಕ್ಕಳಿಲ್ಲ. ಹ್ಮ್. ಹ್ಮ್. ಎಲ್ಲರಿಗೂ ಅದಾರ. ಹ್ಮ್. ಬಿಡ್ರು
ಆ
ಬಿಡ್ರಿ ಹೆಂಡ್ರ ಗುಣ ಮತ್ತ ಮಾತ ಹೆಂಡ್ರ ಗುಣ ಇರಬ್ಯಾಡ್ರಿ. ಹ್ಞೂ ಆತ. ಬಾ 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 ಬಾ. ಹ್ಞೂ.
ರಸಿಕನಾಡಿದ ಮಾತು ಸಸಿ ಉದಯಿಸಿ ಬಂದಂತೆ, ರಸಿಕತೆ ಇಲ್ಲದವನ ಮಾತು ಕಿವಿ ಒಳಗ ಕಬ್ಬಣದ ಗುಂಟ ಜಡದಂತೆ.
ಹೌದಾ?
ಆ ದೊಡ್ಡ ಸಿದ್ದೇಶ್ವರ ಅಪ್ಪಾಜಿ ಆಗ್ಯ ನೀವ.
ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಿ. ಹಾ.
ಆ ನೋಡಪ್ಪ ಇವನ ಮಾತ.
Is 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 Sonalisa ಅಂತ ನಡೀತಾರೆ ಇವರು.
ಸೋನಾಲಿಸ ಮೊನಾಲಿಸ ಮಾಡ್ದ ಮಾಡ್ಕೋಬೇಡ ನೀನು. ಆ ನೋಡು, ಕರೆ ಹೆಂಗಂತ ಕೇಳಿದ್ರ ಪುಣ್ಯಾತ್ಮ, ಆ ನಾರದ ಮಹರ್ಷಿಗಳಿಗೂ ಹೆಂಡ್ರ ಅದಾರ, ಆ ವಾಲೆ ಕೋಳಿಗೂ ಹೆಂಡತಿ ಅದಾಳ, ಮಾಳಪ್ಪಗೂ ಹೆಂಡತಿ ಅದಾಳ, ಬೀರಪ್ಪಗೂ ಹೆಂಡತಿ ಅದಾಳ.
ಹೌದು ಹೌದು. ಹಾ. ಅದ. ಹಾ. ನಮ್ಮ ಚಂದಪ್ಪನವನು ಹೇಳ್ತದಾಳ.
ಹಾ, ಕರೆ ನೀ ಏನ ಸಂಘ ತಿಳಿದಿದಲ್ಲ, ಕರೆ ಇವರು ಸಂಘದಿಂದ ಹೋಗಿ ಮುಕ್ತಿಗೆ ಹೋಗಿ ಮುಟ್ದವ್ರಲ್ಲ. ಕರೆ ಏನ್ ಮಾಡೋದು ಅಂತ ಕೇಳಿದ್ರೆ ಭಕ್ತಿದಿಂದ ಮುಕ್ತಿಗೆ ಹೋಗಿ ಮುಟ್ಟದವ್ರ ಅದಾರ.
ಅದಾರು.
ಕರೆ ಮಾಳಪ್ಪಗ ಪಾರ್ವತಿ ದೇವಿ ತೆಕ್ಕಿಗೆ ಹಾಕೊಂಡು, ಮಾಳಪ್ಪ ನಿನ್ನ ಭಕ್ತಿಗೆ ಮೆಚ್ಚಿವೆ ಅಂತ ಹೇಳಿದ್ರು ಅವ್ರು.
ಹಾ. ಹೌದು. ಹೌದು.
ನಿನ್ನ ಸಂಘಕ್ಕೆ ಮೆಚ್ಚಿವೆ ಅಂತ ಹೇಳ್ಯಾರೇನು?
ಏನಿಲ್ಲ, ಹೇಳ್ಬೇಕಾಗಿತ್ತು ಮಾತಿದು ಮೂಡುದು.
ಆ ಇದು ಮುರಿಬೇಕಾಗಿತ್ತು ನೀನು.
ಹಾ.
ಮಾಳಪ್ಪ ನಿನ್ನ ಭಕ್ತಿಗೆ ಮೆಚ್ಚಿವ ನಾನು, ನಿನ್ನ ಸಂಘಕ್ಕೆ ಮೆಚ್ಚಿಲ್ಲ ಅಂತ ಸಂಘಕ್ಕೆ ಮೆಚ್ಚಿವೆ ಅಂತ ಹೇಳ್ಯಾರೇನು?
ಹೌದು. ಹೌದು. ಹೇಳ್ಯಾರಿ.
ಸ್ವಲ್ಪ ಎಲ್ಲಾರು ಶಾಂತತೆ ಕಾಪಾಡ್ರಿ. ಸರ್, ವಿಷಯ ಏನಿತ್ತು? ಸತ್ಯ ಸಂಘ ಶ್ರೇಷ್ಠ, ಸದ್ಭಕ್ತಿ ಶ್ರೇಷ್ಠ. ಮಾಳಪ್ಪ ಹೆಂಡ್ರದಾರ, ಬೀರಪ್ಪ ಹೆಂಡ್ರದಾರ. ಮತ್ತ ನಾವು ನೀವು ಹೆಂಡ್ರು ಮಾಡ್ಕೊಂಡು ಅದಕ್ಕೆ ಸತ್ಸಂಗ ತರನು, ನಾವು ಗಂಡ ಹೆಂಡ್ರು ಮಾಡೋದಕ್ಕ ಸತ್ಸಂಗ ತರ ಅಂತ ಹೇಳಿ ಗಂಡ ಹೆಂಡ್ರಿಗೆ ಅದು ತೋರ್ಸುದು, ನೀ ಮಂಗಳಾರತಿ ಮಾಡುದು ಅಲ್ಲ, ಸತ್ಯವಂತರ ಸಂಘ ಮಾಡೋದು.
ಮಾಳ ಮಾಳಪ್ಪ ಭಕ್ತಿ ಮಾಳಪ್ಪ ಭಕ್ತಿ ಮಾಡಿಲ್ಲ ಅಂತ ನೀ ತೋರ್ಸೋದು, ನೀ ಮಂಗಳಾರತಿ ಮಾಡೋದು.
ನೀ ಏನ್ ಹೇಳಕತ್ತಿದಿ? ನಾ ಸಂಘ ಗುರುವಿನ ಸಂಘ ಮಾಡಿದಾಗ ಭಕ್ತಿ ಹೊರತ.
ಗುರುವಿನ ಸಂಘ ಅಲ್ಲ, ಮಾಳಪ್ಪ ಭಕ್ತಿ ಮಾಡಿಲ್ಲ ಅಂತ ಹೇಳಿ ನೀ ತೋರ್ಸ್ಕೊಡು.
ಯಪ್ಪ, ನಾ ಹೇಳ್ತಾನ, ಮಾತಾಡ್ತಾನಕ್ಕ.
ನೀ ಯಪ್ಪ ನೀ ಸುಮ್ಕೊಂಡ್ರು ಪಾರ್ವತಿ ದೇವಿ ನೀ ಎರಡು ಸೇಣಿ ಅಂತ ನನಗೆ ಗೊತ್ತ.
ನೀ ಎಷ್ಟು ಶಾಣೆ ಅದೀನಿ, ನೀ ಎಷ್ಟು ಪಂಡಿತ ನನಗ್ ಮೊದಲು ಸಂಘ ಮಾಡ್ಬೇಕು, ಆಮೇಲೆ ನೀನು ಭಕ್ತಿ.
ಪಾರ್ವತಿ ದೇವಿ ಏನಂದಾಳ?
ಸಂಘ ಮಾಡ್ಲಾರ್ದ ಭಕ್ತಿ ಮಾಡ್ದ ಯಾವ್ದಾರ ತೋರ್ಸು.
ಏ ಪಾರ್ವತಿ ದೇವಿ ಏನಂದಾಳ? ಮಾಳಪ್ಪ ನಿನ್ನ ಭಕ್ತಿಗೆ ಮೆಚ್ಚಿ ಅಂತ ಹೇಳ್ಯಾರ ಅವರು, ನಿನ್ನ ಸಂಘಕ್ಕೆ ಮೆಚ್ಚಿ ಅಂತ ಹೇಳ್ಯಾರ.
ನೀ ದುನಿಯಾ ಮೊದಲು ಬೀರಪ್ಪನ ಸಂಘ ಮಾಡ್ಯಾರ.
ಏ ನೀ ತಿನ್ನೋದು ಹೇಳ್ತಿ, ನೀನು ತಿನ್ನೋದು ಹೇಳ್ತಿ, ನೀನು ಬಾಯಿ ಮಾತಾಡು.
ನೀವೇನ್ ಹೇಳ, ಬಾಯಿ ತೊಳೆದು ಮಾತಾಡ್ಬೇಕು ಮೊದಲು ಮನುಷ್ಯ ಮಂತ್ಯಕ. ನಾ ಒಂದ್ ತಕ್ಷಣ ನೀನು ಪುಣ್ಲಿ ಕಣ್ಣ ಅಂತ ಮಾತಾಡೀನಿ.
ನಾ ಏನಂದಿ ನಿನಗ?
ನೀ ಏನು ಏ ಬಾ ದೊಡ್ಡ ಶಾನೆ ಆಗಿದೆ ಬಾ, ನೀ ಪಂಡಿತ ಏನು?
ಮತ್ ನೀ ಏನಂದಿ?
ನಾ ಏನಂದ ಪುಂಡ್ಲಿ ಕಣ್ಣ ನಿನ್ನ ನಿನಗ ಮತ್ತ ಅನೇನು ಏನು ಸತ್ ಸಂಘ ಸಂಘ ಮಾಡ್ಲಾರ ಯಾವ ಭಕ್ತಿ ಮಾಡ್ಯಾನ ಅದು ಹೇಳು.
ಏನಂದಿ? ನನ್ನ ತಲೆಯದ ಏನಂದಿ ನೀ? ಏ ತಲೆ ಯಾಕಂದಿ ನೀನು? ಯಾರು ಪಾರ್ವತಿ ದೇವಿ ಏನಂದ್ರ ಅದು ಹೇಳ ನೀನು.
ಅವನ್ ಸಂಘ ಮಾಡಿಲ್ಲ ಹಣ ಅವರು ಸಂಘ ಮಾಡ್ಲಾರ ಬೀರಪ್ಪನ ಸಂಘ ಮಾಡ್ಲಾರ ಬಂದ ಹಣ.
ಯಾರು ಮಾಳಪ್ಪನ ಭಕ್ತಿಗೆ ಮೆಚ್ಚಾರ ಅವರು,
ನೀ ಸ್ವಲ್ಪ ತಡಿ, ನೀವು ಬೀರಪ್ಪನ ಸಂಘ ಮಾಡ್ಲಾರ್ದ ಮಾಳಪ್ಪನ ಬಂದಿದ ಅಂದ್ರೆ ಹೇಳು.
ಮಾಳಪ್ಪನ ಭಕ್ತಿಗೆ ಮೆಚ್ಚಾರ ಅವರು, ಸಂಘಕ್ಕೆ ಮೆಚ್ಚಾರ ಅಂತ ಹೇಳ್ಯಾರ ಏನವರು?
ನಾ ಏನಂತೀನಿ, ಭಕ್ತಿಗೆ ಮೆಚ್ಚಿ ಬಂದಾರ ಭಕ್ತಿ ಮಾಡ್ಬೇಕಾದ್ರೆ ಮೊದಲು ಸಂಘ ಬೇಕು.
ಸಂಘ ಯಾರು? ಮಾಳಪ್ಪ ಸಂಘ ಏನು?
ಸಂಘ ಇಲ್ಲಾರ್ದ ಭಕ್ತಿ ಮಾಡ್ಲಾರ ನಾ ಹೆಂಗ ತೋರಿಸಿ ನೋಡು.
ಮಾಳಪ್ಪ ಭಕ್ತಿಗೆ ಮೆಚ್ಚಾರ ಪಾರ್ವತಿ ಪಾರ್ವತಿ ದೇವಿ ಹೇಳ, ಭಕ್ತಿಗೆ ಮೆಚ್ಚಿ ನಿನಗ ಏನ್ ಬೇಡ್ತಿ ಬೇಡ್ತಿ ನಿನ್ನ ಸಂಘಕ್ಕೆ ಕರೆ ಸಂಘ ಹೆಚ್ಚಿಗಿತ್ತಂದ್ರ ನಿನ್ ಸಂಘಕ್ಕೆ ಮೆಚ್ಚಿ ಅಂತ ಹೇಳ್ಬೇಕಾಗಿತ್ತು ಅವ್ರು.
ಸಂಘದಿಂದ ಹೆಂಗ ಮೂರ್ತಿ ಆಗ್ಯದ ನೋಡು. ನಾ ಏನ್ ಹೇಳ್ಕತ್ತೀನಿ, ಈ ಸಂಘ ನೀ ಭಕ್ತಿ ಹೆಚ್ಚು ಮಾಡ್ಯಾರ ಸಂಘ ಮಾಡ್ಬೇಕು. ಮಾಳಪ್ಪ ಮತ್ತು ಪಾರ್ವತಿಗೆ ಸಂಘ ಆಗ್ಬಾರ್ದು. ಒಬ್ಬವನೇ ಭಕ್ತಿ ಮಾಡ್ಬೇಕು, ಒಬ್ಬವನೇ ಮುಕ್ತಿ ಹೊಂದಿರ್ಬೇಕು ಅಂತ ತೋರ್ಸಿ ನಿನ್ ಕೆಪಾಸಿಟಿ ಇತ್ತದು.
ಯಾರು ಪಾರ್ವತಿ ದೇವಿ ಏನಂತ ಹೇಳೋದು? ಅದು ಸಂಘ ನೋಡು.
ನಾ ಏನ್ ಹೇಳ್ಕತ್ತೀನಿ, ಸಂಘ ಇಬ್ರು ಕೂಡಿದ್ರೆ ಸಂಘ ಆಗ್ತದ.
ಏ ಮಾಳಪ್ಪ ನಿನ್ ಸಂಘಕ್ಕೆ ಮೆಚ್ಚಿ ಅಂತ ಹೇಳ, ಏನು ಭಕ್ತಿಗೆ ಮೆಚ್ಚಿ ಅಂತ ಹೇಳು.
ಬಾಯಿನ ಹೇಳಿದೆ, ಇಬ್ರು ಕೂಡಿದ್ರೆ ಸಂಘ ಅಂತ ಹೇಳಿದೆ, ಇಬ್ರು ಕೂಡಿದ್ರೆ ಸಂಘ. ಒಬ್ಬನೇ ಭಕ್ತಿ ಮಾಡ್ಬೇಕು, ಒಬ್ಬನೇ ಮುಕ್ತಿ ಹೊಂದಬೇಕು.
ಮಾಳಪ್ಪನ ಭಕ್ತಿನೊಳಕ್ ಬಂದಾರ ಏನು ಸಂಘ ಬಂದಾರ ಅವ್ರು?
ನಿನ್ ಕೆಪಾಸಿಟಿ ಇತ್ತು, ನೀನು ತಾಕತ್ ಇತ್ತಂದ್ರೆ ಒಬ್ಬನೇ ಭಕ್ತಿ ಮಾಡಿ ತೋರ್ಸು.
ಏ ನಿನ್ ಕೆಪಾಸಿಟಿ ಅಂತಂದ್ರ ಸಂಘನೊಳಕ್ ಬಂದಾರ ಏನು ಭಕ್ತಿನೊಳಕ್ ಬಂದಾರ ಅವ್ರು?
ಒಬ್ಬನೇ ಭಕ್ತಿ ತೋರ್ಸ್ರಿ ಮಾಡಿ.
ಹಲೋ ಹಲೋ, ದಯಮಾಡಿ ಸರ್, ಆ ಒಬ್ರ ಒಬ್ಬ ಒಬ್ಬೊಬ್ರ ಒಬ್ಬೊಬ್ರ ಏ ನಾವ ಕೇಳ್ರಿ ಸರ್.
ಏ ಸಂಘ ಹೆಚ್ಚಿಗಿತ್ತಂದ್ರ ಪಾರ್ವತಿ ದೇವಿ ಸಂಘ ನಿನ್ನ ಸಂಘಕ್ಕೆ ಮೆಚ್ಚಿ ಬಂದಿನ ಅಂತ ಹೇಳ್ಬೇಕಾಗಿತ್ತು. ನಿನ್ನ ಭಕ್ತಿ ಯಾಕಂದ್ರು? ಮಾಳಪ್ಪನ ಭಕ್ತಿನೊಳಗ ಪರಮೇಶ್ವರ ಪಾರ್ವತಿ ಬಂದಾರ, ಏನು ಸಂಘನೊಳಕ್ ಬಂದಾರ ಅವರು?
ಸರ್, ಆ ಪುಂಡ್ಲಿಕನ ಕೇಳ್ರಿ ಸರ,
ಹಾ, ಸಂಘ ಭಕ್ತಿ ಎರಡು ಕಲ್ತಿ ಅದಾವ, ನಿನ್ನಂಗಿಲ್ಲ, ನೀ ಮಾತಾಡಂಗಿರಂಗಿಲ್ಲ ಅವು.
ಪುಂಡ್ಲಿಕನ ಒಬ್ಬೊಬ್ರು ಮಾತಾಡಕ್ರಿ, ಇಬ್ರು ಬೇಡಕಲ್ಲ.
ಹಾ ಸರ್ ಹೇಳಿ
ನಾ ನಾವು ನಾವು ತಿಳ್ಕೊಬೇಕಲ್ಲ.
ಸರ್. ನನ್ನ ಸಂಘನೊಳಗ ಮಾತಾಡ್ಲಕತ್ತೀನಿ, ಯಾವ ಸಂಘನ ಒಳಗ ಬಂದ್ ಮಾತಾಡ್ಲಕ್ಕ ಮತ್ತ ಅವ ಅವಂದೇನ್ ಕಾರಣ? ಬೇಕಾದ್ರೆ ಒಂದು ಸಂಘನಾಗ ನನ್ ಸಂಘ ಮುಗಿಸ್ಕೊಂಡು ಕೊಡ್ತೀನಿ, ಅವ ಮಾತಾಡ್ಲಕ್ಕ.
ಅದಕ್ಕ ಈಗ ನಿಮ್ಮ ಸಂದನ್ಯಾಗ ನೀವು ಮಾತಾಡ್ರಿ.
ಹಾ
ಆ ನಾವ್ ಮೊದಲ ಹೇಳಿದ್ವಿ, ಯಾಕಂತ ಕೇಳಿದ್ರ ಈ ಏರಿಯಾ ಏನಪ್ಪಾ ಅಂದ್ರ ಹರದೇಶಿ ನಾಗೇಶಿ ನಾ ನೀವ ಸೂಕ್ಷ್ಮ ಮತ್ ನಾವು ತಿಳಿದಿದ್ದೀವಿ.
ಹೌದು
ಈ ಕಡೆ ಮಂದಿ ಐತಿರ ಅಂದ್ರ ಬಿಡುದ್ರಿ ಇವ್ರಿಗೆ ಜನ ಏನಂತ ಈ ಜನ ಎಲ್ಲ.
ಸರಿ, ನಾವು ಸೂಪ್
ಅದಕ್ಕ ದಯಮಾಡಿ ಅಂತ ಸರ್ ಗಪ್ರಿ, ನಾ ಹೇಳಕ್ತೀನಿ. ಸತ್ಸಂಗ ಸದ್ಭಕ್ತಿ ಬಹಳ ಚಂದ ನಡೆದ ಕಾರ್ಯಕ್ರಮ ಆಗದಿ ಸಂಘದ ಗೊತ್ತಲ್ಲ.
ಕರೆ ನೀ ಯಾಕೆ ಭಕ್ತಿ ಅನ್ಬೇಕು? ಭಕ್ತಿ ಸೇವಾ ಸಂಗತ ಯಾಕೆ ಅನ್ಬೇಕು? ಮೂರು ಯಾಕೆ ಕಲ್ಸನ್ಬೇಕು?
ಏ ಪುಂಡ್ಲಿಕಾರ ಪುಂಡ್ಲಿಕಾರ ಸರ್, ನಾ ಹೇಳ್ತೀನಿ ಗಪ್ರಿ.
ಹಾ
ಏ ಮೈಕ್ ಯಾರು ಬರಕ ನೀ ಕುಂತು ನೀ ಕುಂತು.
ಹ್ಮ್ ಹೇಳ್ತೀನಿ ನೀನು. ಆ ಮಾಳಿಂಗ್ರಾಯ ಭಕ್ತಿಯಿಂದ ಹುಟ್ಟ್ಯಾನ. ಯಾರ ಸಂಘ? ಸಂಘ ಇತ್ತಂದ್ರ ಜಪಮಣಿ ಜಕ ಜಕ ಜಪಮಣಿ ಜಕ್ರ ಯಾಕೆ ಹೊಡದ? ಮಾಣಿಕ್ಯದ ಹರದ ಮಾಳಪ್ಪ ಯಾಕೆ ಹೊಡದ? ಭಕ್ತಿ ಯಾಕೆ ಮಾಡ್ಬೇಕಾಗಿತ್ತು? ಅವ್ರು ಗಂಡ ಹೆಂಡ್ತಿದ್ರ ಸಂಘ ಮಾಡ್ಬೇಕಾಗಿತ್ತು. ಹಾ ಹಾ ಇಲ್ಲ, ನಾನು ಸ್ವಂತ ಮಗನ ಕೊಟ್ಟು ಬಿಡ್ತೀನಿ, ಅವ್ರು ತೀರ್ಮಾನ ಮಾಡ್ಕೊಳಕ್ರ ಅವ.
ಸರ್, ಇಲ್ಲಿ ಈಗ ಎರಡು ಎರಡು ಮೇಳದವ್ರು ಕುಡ್ಕೊಂಡು ಮಂಗಳಾರತಿ ಮಾಡ್ಬೇಕಂತ ನಿಮ್ಮಲ್ಲಿ ವಿನಂತಿ.
ಆಯ್ತು ಸರ್. ಎತ್ತುವೆ ಆರತಿಯ ರೇವಣ ಸಿದ್ಧಗ ಬೆಳಗುವೆ ಆರತಿಯ, ಆ ಎತ್ತುವೆ ಆರತಿಯ ರೇವಣ ಸಿದ್ಧಗ. ಇಂಡಿ ತಾಲೂಕದಾಗ ಶಿರಡೋಣ ಊರಾಗ ವೀರಣ್ಣ ದೇವರಿಗೆ ಬೆಳಗುವೆ ಆರ.
ಎತ್ತುವೆ ಆರತಿಯ ಬೀರಣ್ಣ ನಿನಗ ಬೆಳಗುವೆ ಆರತಿಯ. ಆರತಿಯ ನಿನಗ ಬೆಳಗುವೆ ಆರತಿಯ. ಆರತಿಯ ನಿನಗ ಬೆಳಗುವೆ ಆರತಿಯ. ಮಗಳವಾಡ ತಾಲೂಕದಾಗ ಹುಲಗದ್ದೆ ಊರಾಗ ಮಾಳಿಂಗರಾಯಗ ಬೆಳಗುವೆ ಆರತಿ. ಎತ್ತುವೆ ಆರತಿಯ ಮಾಳಿಂಗರಾಯಗ ಬೆಳಗುವೆ ಆರತಿಯ. ಎತ್ತುವೆ ಆರತಿಯ ಮಾಳಿಂಗರಾಯಗ ಬೆಳಗುವೆ ಆರತಿಯ. ಎತ್ತುವೆ ಆರತಿಯ ಮಾಳಿಂಗರಾಯಗ ಬೆಳಗುವೆ ಆರತಿಯ. ತಿಕ್ಕೋರ್ ತಾಲೂಕದಾಗ ಬಿದ್ದರ್ಗಿ ಊರಾಗ ಬುಳ್ಳನ ಸಿದ್ದಾಗ ಬೆಳಗುವೆ ಆರ್ ಎತ್ತುವೆ ಆರತಿಯ ಬುಳ್ಳನ ಸಿದ್ಧ ಬೆಳಗುವೆ ಆರತಿಯ. ಎತ್ತುವೆ ಆರತಿಯ ಬುಳ್ಳನ ಸಿದ್ಧ ಬೆಳಗುವೆ ಆರತಿಯ. ಎತ್ತುವೆ ಆರತಿಯ ಬುಳ್ಳನ ಸಿದ್ಧ ಬೆಳಗುವೆ ಆರತಿಯ. ವಿಜಾಪುರ ತಾಲೂಕದಾಗ ಅರಕೇರಿ ಊರಾಗ ಅಮೋಘ ಸಿದ್ದಾಗ ಬೆಳಗುವೆ ಆರತಿ. ಎತ್ತುವೆ ಆರತಿಯ ಅಮೋಘ ಸಿದ್ಧ ಬೆಳಗುವೆ ಆರತಿಯ. ಎತ್ತುವೆ ಆರತಿಯ ಅಮೋಘ ಸಿದ್ಧ ಬೆಳಗುವೆ ಆರತಿಯ. ಎತ್ತುವೆ ಆರತಿಯ ಅಮೋಘ ಸಿದ್ಧ ಬೆಳಗುವೆ ಆರತಿಯ. ಮೋನ್ಯಾಳ ಗ್ರಾಮದಾಗ ಮಗಿನ ಲಕ್ಷ್ಮೀ ತಾಯಿಗೆ ಬೆಳಗುವೆ ಆರತಿ. ಎತ್ತುವೆ ಆರತಿಯ ವೀರಣ್ಣ ದೇವರಿಗೆ ಬೆಳಗುವೆ ಆರತಿಯ. ಎತ್ತುವೆ ಆರತಿಯ ಲಕ್ಷ್ಮೀ ತಾಯಿ ಬೆಳಗುವೆ ಆರತಿಯ. ಎತ್ತುವೆ ಆರತಿಯ
ವೀರಣ್ಣ ನಿನಗ ಬೆಳಗುವೆನ ಆರತಿಯ. ಏ ಅಫ್ಜಲಪುರದಾಗ ಎಂಬುದಿನ ದತ್ತ ಬಾಗೋಡಿ ಸಿದ್ದಾಗ ಬೆಳಗುವೆ ಆರತಿಯ, ಆರತಿಯ ಬಾಗೋಡಿ ಸಿದ್ಧ ಬೆಳಗುವೆ ಆರತಿಯ. ಎತ್ತುವೆನ ಆರತಿಯ, ಬಾಗೋಡಿ ಸಿದ್ಧ ಬೆಳಗುವೆನ ಆರತಿಯ. ಎತ್ತುವೆನ ಆರತಿಯ, ಬಾಗೋಡಿ ಸಿದ್ಧ ಬೆಳಗುವೆನ ಆರತಿಯ. ಏ ಬಸನಾಳ ಊರಾಗ ಎಂಬುದಿನ ದತ್ತ ಅಮೋಘ ಸಿದ್ಧಾಗ ಬೆಳಗುವೆ ಆರತಿಯ, ಎತ್ತುವೆ ಆರತಿಯ, ಅಮೋಘ ಸಿದ್ಧ ಬೆಳಗುವೆ ಆರತಿಯ. ಎತ್ತುವೆನ ಆರತಿಯ, ಅಮೋಘ ಸಿದ್ಧ ಬೆಳಗುವೆನ ಆರತಿಯ. ಎತ್ತುವೆನ ಆರತಿಯ, ಅಮೋಘ ಸಿದ್ಧ ಬೆಳಗುವೆನ ಆರತಿಯ. ಏ ಎತ್ತುವೆ ಆರತಿಯ, ಎಲ್ಲ ದೇವ್ರಿ ಬೆಳಗುವೆ ಆರತಿಯ. ಎತ್ತುವೆ ಆರತಿಯ, ಸಾಧು ಸಂತರ ಬೆಳಗುವೆ ಆರತಿಯ. ಎತ್ತುವೆನ ಆರತಿಯ, ಎಲ್ಲ ದೇವ್ರಿಗೆ ಬೆಳಗುವೆನ ಆರತಿಯ. ಎತ್ತುವೆನ ಆರತಿಯ, ಸಾಧು ಸಂತರಿಗೆ ಬೆಳಗುವೆನ ಆರತಿಯ. ಜಯ ಜಯ ಪಾರ್ವತೇಶ್ವರ ಮಹಾದೇವ. ಜಗದ್ಗುರು ರೇವಣ ಸಿದ್ದೇಶ್ವರನಾದಿಕ್ಕಿ, ಲಿಂಗ ವೀರಾದೇವನಾದಿಕ್ಕಿ, ಮಾಲಿಂಗೇಶ್ವರನಾದಿಕ್ಕಿ, ಅಮ್ಮೋರ್ ಸಿದ್ದೇಶ್ವರನಾದಿಕ್ಕಿ, ವೀರಾನ್ ಸಿದ್ದೇಶ್ವರನಾದಿಕ್ಕಿ, ಬಾಬರ್ ಸಿದ್ದೇಶ್ವರನಾದಿಕ್ಕಿ, ಭಾಗ್ಯವಂತಿ ಮಾತಾಕ್ಕಿ, ದಾನವ ದೇವತಾಕ್ಕಿ, ಲಕ್ಕವತಾಯಿ ಮಾತಾಕ್ಕಿ, ಕಾವನ ಪಾರ್ವತೇಶ್ವರ ಮಹಾದೇವ.